ಜನರ ಸೇವೆಯೇ ಜನಾರ್ದನ ಸೇವೆ ಎಂದು ನಂಬಿ ಮಧುಗಿರಿಯಲ್ಲಿ ಡಾಕ್ಟರ್ ಜಿಕೆ ಜೈರಾಮ್ ರಾಘವೇಂದ್ರ ಆಸ್ಪತ್ರೆಯಲ್ಲಿ ನಮ್ಮ ಗುರಿ ನಮ್ಮ ನಡೆ ನಿಮ್ಮ ಆರೋಗ್ಯದ ಕಡೆ ಎಂಬ ಧ್ಯೇಯವಾಕ್ಯದೊಂದಿಗೆ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಈ ಶಿಬಿರದಲ್ಲಿ ಲಿವರ್ ಫಂಕ್ಷನ್ ಎಲ್ಎಫ್ಟಿ ಪರೀಕ್ಷಾ ಶಿಬಿರವನ್ನು ಇಂದು ಬೆಳಗ್ಗೆ 11ರಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ನಡೆಸಲಾಯಿತು. ರಾಘವೇಂದ್ರ ಆಸ್ಪತ್ರೆಯ ಜೊತೆ ಈ ಸಂಸ್ಥೆ ಸೇರಿ ಉಚಿತ ಶಿಬಿರವನ್ನ ನಡೆಸಿದರು. ಕಂಡಲ್ ವಾಲ್ ಲ್ಯಾಬೊರೇಟರೀಸ್ ಪ್ರೈವೇಟ್ ಲಿಮಿಟೆಡ್, ಮುಂಬೈ ಹಾಗೂ ಥೈರೋ ಕೇರ್ ಲ್ಯಾಬೊರೇಟರೀಸ್ ಪ್ರೈವೇಟ್ ಲಿಮಿಟೆಡ್, ತುಮಕೂರು ಇವರ ಸಹಯೋಗದೊಂದಿಗೆ ಮಧುಗಿರಿಯ ಬಡ ಜನರಿಗೆ ಅನುಕೂಲವನ್ನ ಕಲ್ಪಿಸಿಕೊಡಲಾಯಿತು. ಈ ವೇಳೆ ಡಾಕ್ಟರ್ ಜಿಕೆ ಜೈರಾಮ್ ಮಾತನಾಡಿ, ನಮ್ಮ ಆಸ್ಪತ್ರೆಯಲ್ಲಿ ಕಣ್ಣಿನ ಶಸ್ತ್ರಚಿಕಿತ್ಸೆ ಸುಮಾರು 15,000 ಜನರಿಗೆ ಮಾಡಿಕೊಟ್ಟಿರುತ್ತೇವೆ ಹಾಗೂ ಇತರೆ ಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಂಡಿರುತ್ತೇವೆ ಎಂದು ತಿಳಿಸಿದರು. ಬಳಿಕ ಅಜೀಜ್ ಅಹಮದ್ ಮಾತನಾಡಿ, ನಮ್ಮ ಸಂಸ್ಥೆಯಿಂದ ಬಡ ಜನರಿಗೆ ನಮ್ಮ ಲ್ಯಾಬ್ ವತಿಯಿಂದ ಉಚಿತವಾಗಿ ಟೆಸ್ಟ್ಗಳನ್ನು ಮಾಡಿರುತ್ತೇವೆ ಎಂದು ತಿಳಿಸಿದರು. ಇನ್ನು ರೋಗಿ ಸಂಬಂಧಿಯಾದ ಚಿಕ್ಕ ಕಾಮಯ್ಯ ಮಾತನಾಡಿ, ಈ ಆಸ್ಪತ್ರೆಯಲ್ಲಿ ಒಳ್ಳೆಯ ಕಾರ್ಯಕ್ರಮಗಳನ್ನು ಬಡವರಿಗೆ ಕೊಡುತ್ತಿದ್ದಾರೆ. ಈ ವೈದ್ಯರಿಗೆ ದೇವರು ಇನ್ನಷ್ಟು ಶಕ್ತಿ ಕೊಟ್ಟು ಮತ್ತಷ್ಟು ಬಡ ಜನರ ಸೇವೆ ಮಾಡುವಂತವಾಗಲಿ ಎಂದು ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ಜವಾದ್ ಅಹಮದ್, ಅಡ್ಮಿನಿಸ್ಟ್ರೇಟರ್ ಗುರುಪ್ರಸಾದ್, ರಮೇಶ್, ಮ್ಯಾನೇಜರ್ ಸಲೀಂ ಉಪಸ್ಥಿತರಿದ್ದರು. ಇದು KARUNADA NEWS, ನಿಮಗಾಗಿ ನಿಮ್ಮ ಸೇವೆಗಾಗಿ.
In one month I am completing 70, 71 I am going.
ಹೌದಾ ಸರ್? ಯಾವಾಗ ಸರ್ ನಿಮ್ಮದು ಡ್ಯೂಟಿ?
63. Raghavendra ಆಸ್ಪತ್ರೆ ಮಧುಗಿರಿ ಹಾಗೂ ಹಲವಾರು ಮೆಡಿಕಲ್ ಕಂಪನಿಗಳಿಂದ ನಾವುಗಳು ಮಧುಗಿರಿನಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಪರ್ಟಿಕ್ಯುಲರ್ಲಿ ಹಲವಾರು ಕ್ಯಾಂಪ್ಗಳನ್ನ ಜನರಿಗೋಸ್ಕರ ಉಚಿತವಾಗಿ ಆಗಾಗ್ಗೆ ಮಾಡ್ತಾ ಇದ್ವಿ, ಮಾಡ್ತಾ ಬಂದಿದ್ವಿ ನಾವು. ನಾನು ಸುಮಾರು 46 ವರ್ಷಗಳಿಂದ ಇಲ್ಲೇ ನಮ್ಮ ಮಧುಗಿರಿ ತಾಲೂಕಿನಲ್ಲಿ ರಾಘವೇಂದ್ರ ಹಾಸ್ಪಿಟಲ್ಲಿ ಪ್ರತಿ ತಿಂಗಳು ಉಚಿತವಾಗಿ ಕಣ್ಣಿನ ಚಿಕಿತ್ಸಾ ಶಿಬಿರ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಮಾಡಿಕೊಂಡು ಸುಮಾರು 15,000 ಜನಕ್ಕೆ ಉಚಿತವಾಗಿ ಕಣ್ಣಿನ ಆಪರೇಷನ್ ಮಾಡಿಸ್ತಾ ಇರ್ತಕ್ಕಂಥ ಕೆಲಸ ಆಗಿಂದ ಮಾಡ್ತಾಯಿದ್ವಿ ನಾವು. ಜೊತೆಗೆ ನಾವು ಮಧುಗಿರಿನಲ್ಲಿ BMD camp ಅಂತೇಳಿ, ಬೋನ್ ಮ್ಯಾರೋ ಏನು ಡಿಪಾಸಿಟ್ ಅಂತೇಳಿ ಒಂದು ಕ್ಯಾಂಪನ್ನು ಮಾಡ್ತಾಯಿದ್ವಿ. Bone marrow density, sorry density ಅಂತೇಳಿ ಮಾಡ್ತಾಯಿದ್ವಿ ನಾವು. ಜೊತೆಗೆ ಫೈಬ್ರೋ ಸ್ಕ್ಯಾನ್ ಅಂತೇಳಿ ಲಿವರಲ್ಲಿ ಜಾಸ್ತಿ ದಿವಸ ಕಾಯಿಲೆ ಆದಾಗ ಲಿವರ್ ಫೈಬ್ರೋಸಿಸ್ ಅಂತೇಳಿ ಸ್ಕಾರ್ ಫಾರ್ಮೇಷನ್ ಆಗುತ್ತೆ, ಆ ಥರದ ಕ್ಯಾಂಪು ಹಾಗೂ LFT liver function ಟೆಸ್ಟ್ಗಳು ಮತ್ತು BP ಮತ್ತು ಥೈರಾಯ್ಡ್.
ಇವತ್ತು ದಿನಾಂಕ 16/4/25. ಇವತ್ತು ನಾವು ರಾಘವೇಂದ್ರ ಹಾಸ್ಪಿಟ್ಲ್ ವತಿಯಿಂದ, ಅಂದರೆ ನಮ್ಮ ಕಂಪನಿ ಖಂಡೇಲ್ವಾಲ್ ಲ್ಯಾಬೊರೇಟರೀಸ್ ಅವರ ಸಹಕಾರದೊಂದಿಗೆ ಮತ್ತು ಇವ್ರ ಜೊತೆ ರಾಘವೇಂದ್ರ ಹಾಸ್ಪಿಟ್ಲ್ ಮಧುಗಿರಿ ಡಾಕ್ಟರ್ ಜಿ.ಕೆ. ಜಯರಾಮ್ ಅವ್ರ ಜೊತೆ ವತಿಯಿಂದ ಇಬ್ಬರು ಸಹಕಾರದಿಂದ LFT ಕ್ಯಾಂಪನ್ನು ನಾವು ಇವತ್ತು ಕಂಡಕ್ಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಏನು ವಿನಂತಿಸ್ತೀನಿ ಅಂದರೆ, ಸಾರ್ವಜನಿಕರಲ್ಲಿ ಇದನ್ನು ಉಚಿತವಾಗಿ ಎಲ್ಲರಿಗೂ ಉಪಯೋಗ ಪಡಿಸ್ಕೋಬೇಕು. ನಾವು ನಾಲ್ಕೊಂದು ವಾರ ದಿವಸದಿಂದ ಪಾಂಪ್ಲೆಟಲ್ಲಿ ಹಂಚಿದ್ದೀವಿ. ಇನ್ನು ಮುಂದೆನೂ ಸಹ ನಾವು ಡಾಕ್ಟರ್ ಜಿ.ಕೆ. ಜಯರಾಮ್ ಜೊತೆ ಬೇರೆ ರೀತಿಯಲ್ಲಿ ಕ್ಯಾಂಪ್ಗಳನ್ನು ನಡೆಸಬೇಕು ಅಂತ ನಡೆಸ್ತೀವಿ. ಆಮೇಲೆ ಮತ್ತೆ ಅವ್ರ ಸಹಕಾರದಿಂದ ಇನ್ನು ಮುಂದೆ ಬೇರೆ ಬೇರೆ ಕ್ಯಾಂಪ್ಗಳನ್ನು ಮಾಡೇ ಮಾಡ್ತೀವಿ ಅಂತೇಳಿ ಡಾಕ್ಟ್ರಿಗೆ ಇವತ್ತು ನಾನು ಹೇಳಿದ್ದೀವಿ. ಈ ನನಗೆ ಅವಕಾಶ ಮಾಡಿ ಕೊಟ್ಟಿರ್ತಕ್ಕಂಥ ಎರಡು ನನ್ನ ವತಿಯಿಂದ ಧನ್ಯವಾದಗಳು.
ಲಿವರ್ದಾಗ್ಬೋದು, ಕಣ್ಣಿಂದಾಗ್ಬೋದು, ಫಸ್ಟಿಂದ ಉಚಿತ ಕ್ಯಾಂಪ್ಗಳು ಮಾಡ್ಕೊ ಬಂದಿದ್ದಾರೆ. ಅವರು ಬಡವ್ರಿಗೂ ಅಂಥವ್ರಿಗೂ ಇಂಥವ್ರಿಗೆಲ್ಲ ಎಲ್ಪ್ ಆಗ್ತಾಯಿದೆ. ಸುಮಾರು ಇಂಥ ಬೋನ್ದು ಆಗ್ಬೋದು, ಅದರಲ್ಲೂ ಮತ್ತು ಕಣ್ಣಿಂದಾಗ್ಬೋದು, ಲಿವರ್ದಾಗ್ಬೋದು, ಈ ಥರ ಚಿಕಿತ್ಸೆ ಎಲ್ಲ ಮಾಡ್ತಾಯಿದ್ದಾರೆ. ಟೆಸ್ಟ್ ಎಲ್ಲ ಫ್ರೀಯಾಗಿ ಮಾಡ್ತಾಯಿದ್ದಾರೆ. ಆ ದೇವರು ರಾಘವೇಂದ್ರ ಆಸ್ಪತ್ರೆ ಡಾಕ್ಟ್ರಿಗೆ ಚೆನ್ನಾಗಿ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಹೀಗೆ ಇನ್ನೂ ಸಂಸ್ಥೆ ಮುಂದುವರ್ಕೊಂಡು ಹೋಗಲಿ ಅಂತ ದೇವರಲ್ಲಿ ಆಶೀರ್ವಾದ ಮಾಡ್ತೀನಿ.